ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ನಿಮಗೆ ಓದಿ ಓದಿ ಬೇಜಾರಾಗಿದೆಯೇ? ಹಾಗಾದರೆ ಸ್ವಲ್ಪ ಮನಸ್ಸನ್ನು ಚೇಂಜ್ ಮಾಡಿಕೊಳ್ಳಲಿಕ್ಕೆ, ಮೈಂಡನ್ನು ಚೇಂಜ್ ಮಾಡ್ಕೊಳ್ಳಲಿಕ್ಕೆ ನಾವೇನು ಮಾಡೋಣ, ಕೆಲವೊಂದು ಒಗಟುಗಳನ್ನು ಬಿಡಿಸೋಣ. ಈ ಒಂದು ಒಗಟುಗಳು ಪ್ರತಿಯೊಬ್ಬ ಒಂದು ಚಿಕ್ಕ ಮಗುವಿನಿಂದ ಹಿಡಿದು ದೊಡ್ಡವರವರೆಗೂ ಆ ಒಂದು ಒಗಟಿಗೆ ಉತ್ತರ ನೀಡದೆ ಹೋದರೆ ಸಮಾಧಾನ ಆಗುವುದೇ ಇಲ್ಲ. ಕನ್ನಡದಲ್ಲಿ ಹಲವಾರು ಒಗಟುಗಳನ್ನು ನೀವೀಗಾಗಲೇ ಕೇಳಿರುವಿರಿ. ಉತ್ತರಕ್ಕಾಗಿ ತಲೆ ತುರಿಸಿಕೊಂಡಿರಲಿಕ್ಕೂ ಸಾಕು. ಒಗಟು ಕೇಳೋ ಜಾಣ, ಉತ್ತರಿಸದಿದ್ದರೆ ನೀನಾಗುವೆ ಕೋಣ ಎಂದು ನಿಮಗೆ ಕೆಲವರು ಸವಾಲು ಹಾಕಿರಬಹುದು. ಒಮ್ಮೊಮ್ಮೆ ಎಷ್ಟೇ ತಲೆ ತುರಿಸಿಕೊಂಡರೂ ಉತ್ತರ ಹೊಳೆಯುವುದಿಲ್ಲ. ಉತ್ತರಕ್ಕಾಗಿ ನೀವು ತವಕಿಸುತ್ತೀರಿ. ಉತ್ತರ ಕೇಳಿದಾಗ ಇಷ್ಟೇನಾ ಎಂಬ ಬೆರಗು ನಿಮ್ಮದಾಗುತ್ತದೆ. ಒಟ್ಟಿನಲ್ಲಿ ಒಗಟುಗಳು ನಿಮ್ಮನ್ನು ವಿಚಾರ ಮಾಡಲು ಪ್ರೇರೇಪಿಸುತ್ತವೆ. ವಸ್ತು ನೀವು ನೋಡಿದ್ದೇ ಆಗಿರುತ್ತದೆ, ಒಮ್ಮೊಮ್ಮೆ ಬಳಸಿದ್ದೂ ಆಗಿರುತ್ತದೆ. ಇದೀಗ ವಿಜ್ಞಾನಕ್ಕೆ ಸಂಬಂಧಿಸಿದ ವಸ್ತುಗಳನ್ನು ಗುರುತಿಸಲು ಒಗಟುಗಳಲ್ಲಿ ಹೇಳಲಾಗಿದೆ. ಆಯಾ ಗುಣಧರ್ಮಗಳು ಒಗಟಿನಲ್ಲಿ ಸೇರಿವೆ. ವಿಚಾರಿಸಿ ಗುರುತಿಸಬೇಕಾದದ್ದು ನಿಮ್ಮ ಕೆಲಸ. ಪ್ರೀತಿಯ ವಿದ್ಯಾರ್ಥಿಗಳೇ, ಇಲ್ಲಿ ನಾನು ಒಂದು ಒಗಟಿನ ನಂತರ ಹತ್ತು ಸೆಕೆಂಡುಗಳ ಕಾಲ ತಮಗೆ ಕಾಲಾವಕಾಶವನ್ನು ನೀಡಿದ್ದೇನೆ. ಅಷ್ಟರೊಳಗಾಗಿ ನಿಮ್ಮ ಉತ್ತರವನ್ನು ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಹಾಕಿ. ಇದರಿಂದ ಈ ಒಗಟುಗಳಿಂದ ನಿಮ್ಮ ಜ್ಞಾನ ಹೆಚ್ಚಿಸುತ್ತದೆ ಮತ್ತು ಒಂದು ಚಿನ್ನವನ್ನು ಪುಟಕ್ಕಿಟ್ಟಷ್ಟು ಎಷ್ಟು ಹೊಳೆಯುತ್ತದೆಯೋ ಅದೇ ರೀತಿ ನಿಮ್ಮ ಒಂದು ಬುದ್ಧಿಮತ್ತೆಯೂ ಸಹ ಹೊಳೆಯುತ್ತದೆ. ತಮ್ಮ ಬುದ್ಧಿಯನ್ನು ಚುರುಕುಗೊಳಿಸುವಂತಹ ಮೊದಲನೆಯ ಒಗಟನ್ನು ನೋಡಿ. ನಾನು ಉರಿಯುತ್ತೇನೆ ಚಿಮಣಿಯಲ್ಲ, ತೂಗಾಡಬಲ್ಲೆ, ಕಂಬವೇರಲೂ ಬಲ್ಲೆ, ಮಲಗಬಲ್ಲೆ, ನಿಲ್ಲಬಲ್ಲೆ, ಹೀಗಿದ್ದರೂ ನಾನು ಪರೋಪಜೀವಿ, ನಾನ್ಯಾರೆಂಬುದನ್ನು ಬಲ್ಲಿರೇನು? ಈ ಒಗಟನ್ನು ನೋಡಿ. ನೀರಲ್ಲಿ ಕರಗುವೆನು, ಬಿಸಿಲಲ್ಲಿ ಸೊರಗುವೆನು, ನಾನಿಲ್ಲದೆ ನಾಲಿಗೆಗೆ ರುಚಿಯಿಲ್ಲ. ನನ್ನ ಸಹವಾಸ ಹೆಚ್ಚಾದರೆ ಮುಖ ಕಿವುಚುವಿರಿ, ನನ್ನ ಸಹವಾಸ ಕಡಿಮೆಯಾದರೆ ಮುಖ ಸಿಂಡರಿಸುವಿರಿ, ನಾನ್ಯಾರೆಂಬುದು ಗೊತ್ತೇನು?
ಮೂರನೇ ಒಗಟನ್ನು ನೋಡಿ. ನಾವಿಲ್ಲದೆ ನೀವು ಜೀವಿಸಲಾರಿರಿ, ನಾವು ಸಹಕರಿಸಿದರೆ ತಿಂದದ್ದು ಜೀರ್ಣ, ತಿಂದದ್ದು ರಕ್ತವನ್ನಾಗಿಸಲು ನಮ್ಮ ಸಹಕಾರ ಬೇಕೇ ಬೇಕು. ನಾವಂತೂ ಕಣ್ಣಿಗೆ ಕಾಣುವುದಿಲ್ಲ, ನಾವು ಯಾರೆಂದು ಹೇಳಬಲ್ಲಿರಾ? ಸಾಗರವು ನನ್ನ ತವರೂರು, ನೀರಿನಲ್ಲಿ ಮುಳುಗಿದವ ನನ್ನ ಗಂಡ ಕೈ ಹಿಡಿದು ಎತ್ತಿಕೊಂಡ, ಭೂಮಿಗೆ ಬಂದು ನನ್ನನ್ನು ಮಾರಿದ. ಹೊಳಪುಳ್ಳ ದುಂಡು ಮೊಗದ ನನ್ನನ್ನು ಕಂಡರೆ ಹೆಣ್ಣು ಮಕ್ಕಳಿಗೆ ಹೆಚ್ಚು ಪ್ರೀತಿ. ಮೂಗು, ಕಿವಿ, ಕೊರಳು ಅಷ್ಟೇ ಯಾಕೆ, ತಲೆಯಲ್ಲೂ ರಾರಾಜಿಸುವೆ. ಗುರುತಿಸಿ ಬಲ್ಲಿರಾ ನಾನ್ಯಾರೆಂಬುದನ್ನು? ಮುಂದಿನ ಒಗಟನ್ನು ನೋಡಿ. ಹಾರಬಲ್ಲೆ ಹಕ್ಕಿಯಲ್ಲ, ಕೂಗಬಲ್ಲೆ ಮನುಷ್ಯನಲ್ಲ, ಓಡಾಡಬಲ್ಲೆ ಪ್ರಾಣಿಯಲ್ಲ, ಮೀನಿನಂತೆ ಮೈಯಿದ್ದರೂ ಈಜುಗಾರ ನಾನಲ್ಲ. ಹಾಗಾದರೆ ನಾನ್ಯಾರು? ಕಲ್ಲಾಗಿ ಹುಟ್ಟಿದೆ, ಹೂವಿನಂತೆ ಅರಳಿದೆ, ನೀರಲ್ಲಿ ಬೆರೆತು ನಿಮ್ಮ ಮನೆ ಬೆಳಗುವೆ. ನೀವು ಜಾಣರಾಗಿದ್ದರೆ ನನ್ನ ಹೆಸರನ್ನು ಹೇಳುವಿರಾ? ಈ ಒಗಟನ್ನು ನೋಡಿ. ನಾನು ಉಸಿರು ಬಿಟ್ಟರೆ ಸಾಕು, ಸಮುದ್ರ ಬೆಂಕಿ ಕಾರುತ್ತದೆ, ತೆರೆಗಳೆದ್ದು ಬೊಬ್ಬೆ ಹಾಕುತ್ತವೆ, ಗಿಡ ಮರ ಮನೆ ಮಠಗಳೆಲ್ಲ ನೆಲಸಮವಾಗುತ್ತವೆ. ನನ್ನ ಉದ್ದಟತನಕ್ಕೆ ಜನರು ಕಂಗಾಲಾಗುತ್ತಾರೆ. ನಿಮಗಿದೆಯೇ ನನ್ನ ಗುರುತು?
ಈ ಒಗಟನ್ನು ನೋಡಿ. ನೂರಾರು ತಲೆಗಳಿದ್ದರೂ ಬ್ರಹ್ಮ ರಾಕ್ಷಸನಲ್ಲ, ಆಳದಿಂದ ನೀರು ಹೀರಿದರೂ ನೀರೆತ್ತುವ ಪಂಪು ನಾನಲ್ಲ, ದೇವರ ಮುಂದೆ ತಲೆ ಒಡೆಸಿಕೊಂಡರೂ ಪುಣ್ಯ ನನಗಿಲ್ಲ. ಹಾಗಾದರೆ ನಾನು ಯಾರು? ಈ ಒಗಟನ್ನು ನೋಡಿ. ನನ್ನ ಸಮೀಪ ಹಾಯ್ದರೆ ಮೂಗು ಮುಚ್ಚಿಕೊಳ್ಳುವವರೆಲ್ಲ, ಕೊಳೆತು ನಾರುವ ತತ್ತಿಗೆ ಹೋಲಿಸುವವರೆನ್ನ, ಗಂಧಕ ಜಲಜನಕ ನನ್ನ ಅಂಗಾಂಗಗಳು. ಹಾಗಾದರೆ ನಾನು ಯಾರೆಂದು ಹೇಳಿ. ಗಾಳಿಗಿಂತ ಹಗುರ ನಾನು, ಆದರೂ ನನಗೆ ಸಿಟ್ಟು ಬಹಳ. ನನ್ನೊಡನೆ ಅಣ್ಣ ಸೇರಿದರಂತೂ ಸಿಟ್ಟು ಇಮ್ಮಡಿಸುತ್ತದೆ. ನಮ್ಮಿಬ್ಬರನ್ನು ಯೋಗ್ಯ ರೀತಿಯಲ್ಲಿ ಬಳಸಿದರೆ ನೀರಿನ ಕಣಗಳಾಗುತ್ತೇವೆ. ಹಾಗಾದರೆ ನಾವ್ಯಾರು? ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ವಿಜ್ಞಾನದ ಒಗಟುಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.